ಅಲ್ವಾ? ಹೆಬ್ರಿಯ ಗಿಡಗಳು ಬಂದಿದ್ದಲ್ದೇನೆ ಹೆಬ್ರಿಯಿಂದ ಹಕ್ಕಿಗಳನ್ನ ಕೂಡ ಕರ್ಕೊಂಡು ಬಂದಿದ್ದಾರೆ ಅಂತ ಶ್ರೀಕುಮಾರ್ ಅವರು ತಮಾಷೆ ಮಾಡ್ತಾ ಇದ್ರು. ಒಂದು ಹೆಸರನ್ನ ಯೋಚನೆ ಮಾಡಿದ್ದಾರೆ, ಸುಂದರ ಮಂಗಳ ಅಂತ. ಅಂದ್ರೆ ಮಂಗಳ ಸ್ಟೇಡಿಯಂನ ಸುತ್ತಮುತ್ತಲಿನ ವಾತಾವರಣವನ್ನ ನಾವು ಸ್ವಚ್ಛವಾಗಿ ಇಡೋದ್ರ ಜೊತೆಗೆ ಗ್ರೀನ್ ಆಗಿ ಇಡಬೇಕು ಅನ್ನುವಂಥದ್ದು ಶ್ರೀಯುತ ರವಿರಾಜ್ ಶೆಟ್ಟಿ ಹಾಗೆ ಶ್ರೀಕುಮಾರ್ ಅವರ ಕನಸು. ಎಂತಹ ಅದ್ಭುತವಾದಂತಹ ಯೋಚನೆ ನೋಡಿ. ನಾವೆಲ್ಲ ಮನೆಯಲ್ಲಿ ಮಲಗಿ ಸವಿನಿದ್ದೆಯಲ್ಲೋ ಅಥವಾ ನಮ್ಮದೇ ಫ್ಯಾಮಿಲಿಯ ಕೆಲಸಗಳನ್ನು ಮಾಡ್ತಾ ಇದ್ದಾಗ ರವಿರಾಜ್ ಸರ್ ಅವರು ಬೆಳಿಗ್ಗೆ ಬೇಗ ಎದ್ದು ಬಂದು ಇಲ್ಲಿ ಹಸಿರಿಗೆ ಕೊಡುಗೆಯನ್ನು ಕೊಡ್ತಾರೆ. ಅದು ಇನ್ನೊಂದು ವಿಷಯ ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಇವರು ಇಲ್ಲಿಗೆ ಗಿಡಗಳನ್ನೆಲ್ಲ ತಗೊಂಡು ಬಂದಿದ್ದು ತಮ್ಮ ಹುಟ್ಟೂರು ಕುಂದಾಪುರ ತಾಲೂಕಿನ ಹೆಬ್ರಿಯಿಂದ ಅಲ್ವಾ? ಹೆಬ್ರಿಯ ಗಿಡಗಳು ಬಂದಿದ್ದಲ್ದೇನೆ ಹೆಬ್ರಿಯಿಂದ ಹಕ್ಕಿಗಳನ್ನ ಕೂಡ ಕರ್ಕೊಂಡು ಬಂದಿದ್ದಾರೆ ಅಂತ ಶ್ರೀಕುಮಾರ್ ಅವರು ತಮಾಷೆ ಮಾಡ್ತಾ ಇದ್ರು. ಸೊ ಯಾವ್ಯಾವ ಗಿಡಗಳನ್ನ ಹೆಬ್ರಿಯಿಂದ ತಗೊಂಡು ಬಂದಿದ್ದೀರಾ?
ನಾನು ಸುಮಾರು ಇಲ್ಲಿರುವ ಒಂದು 90% ಗಿಡವನ್ನು ನಾನು ಉಂಟು ಊರಿಂದಲೇ ತಂದದ್ದು. ಅಂತ ಹೇಳಿದ್ರೆ ಯಾವ ಹಣ್ಣಿನ ಗಿಡ ಮತ್ತು ಕ್ರೋಟನ್, ದಾಸವಾಳ, ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಗಾರ್ಡನ್ ಮತ್ತು ತೋಟ ಎಲ್ಲ ಉಂಟು. ಅದರಲ್ಲಿ ಇದ್ದ ಅಲ್ಲಿ ಮತ್ತು ನೇಬರ್ ಮನೆಯಿಂದ ಮತ್ತು ಯಾರಾದರೂ ಇಲ್ಲಿ ಪೆಟ್ರೋಲ್ ಪಂಪಲ್ಲೆಲ್ಲ ಕಡ್ದಾಕ್ತಾರೆ, ಅದನ್ನೆಲ್ಲ ತಂದು ಎಲ್ಲ ಮಳೆಗಾಲದಲ್ಲಿ ತಂದು ಎಲ್ಲ ಉಂಟು ಇದು ಮಾಡಿದ್ದು.
ಓಕೆ, ಅಷ್ಟೇ ಅಲ್ಲ, ಹಳೆ ಮನೆಯ ಹೆಂಚನ್ನ ಕೂಡ ತಗೊಂಡು ಬಂದಿದ್ದಾರೆ. ಅಲ್ಲಿರುವಂಥ ಆ್ಯಂಟಿಕ್ ಪೀಸ್ಗಳನ್ನು ಕೂಡ ಕೆಲವೊಂದನ್ನು ತಗೊಂಡು ಬಂದು ಇಲ್ಲಿ ಅದು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತ ಇಟ್ಟಿದ್ದಾರೆ ಅಲ್ವಾ? ಡಸ್ಟ್ಬಿನ್ಗಳನ್ನು ಇಟ್ಟು ವೇಸ್ಟ್ಗಳನ್ನು ಅದರಲ್ಲಿ ಹಾಕಿ ಅಂತ ಹೇಳೋದಕ್ಕೆ ಆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀರು ಹಾಕಬೇಕು ಗಿಡಗಳಿಗೆ. ನೀರನ್ನು ಹೇಗೆ ಹಾಕ್ತೀರಾ ಮಳೆಗಾಲದಲ್ಲೆಲ್ಲ?
ನೀರೀಗ ನಮಗೆ ಅರ್ಧ ಇಂಚಿ ಪೈಪ್ ನೀರು ಉಂಟು. ಈ ಸರಿ ಈಗ ನಮಗೆ ಕೊಟ್ಟಿದ್ದಾರೆ. ಮೊದಲು 6 ವರ್ಷ ನಮ್ಗೆ ನೀರು ಸಿಗಲಿಲ್ಲ. ಹಾಗಾಗಿ ನಾವು ನಟ್ಟದೊಂದು 20% ಎಲ್ಲ ಉಂಟಲ್ಲ, ಅದು ಸತ್ತು ಹೋಗಿದೆ. ಅದಾದರೂ ನಾವು ಉಂಟಲ್ಲ ಅದನ್ನು ಬಿಡದೆ ಉಂಟು ಇದ್ದ ಜಾಗದಲ್ಲಿ ಎಲ್ಲ ಉಂಟು. ಎಲ್ಲ ನಾವು ಸುಮಾರು ಈ ಎಲ್ಲ ಜಾಗವನ್ನೆಲ್ಲ ಕವರ್ ಮಾಡಿದ್ದೇವೆ. ಕಡಿಮೆ ಆದ ಕೆಲವು ಸಾಯ್ತವೆ. ಅದಾದರೂ ನಾವು ಉಂಟಲ್ಲ ಈ ಸ್ಪ್ರಿಂಕ್ಲರ್ ಈಗ ಹಾಕಿ ಸುಮಾರು ಎಲ್ಲ ನಾವು ಈ ಎಲ್ಲ ಅದು ಬದುಕಲಿಕ್ಕೆ ನಾವು ಇದು ಮಾಡಿ ಟ್ರೈ ಮಾಡ್ತಾ ಇದ್ದೇವೆ.
ಓಕೆ ಓಕೆ
ಅದೇ ನಾವು ಜಾಸ್ತಿ ಅಂತ ಹೇಳಿದ್ರೆ ನೀರು ಕಮ್ಮಿ ಇರುವ ಗಿಡವನ್ನೇ ಜಾಸ್ತಿ ನಟ್ಟಿದ್ದೇವೆ.
ನೀರು ಕಮ್ಮಿ ಇರುವಂಥ ಗಿಡಗಳನ್ನು ನೆಟ್ಟಿರೋದ್ರಿಂದ ಮ್ಯಾನೇಜ್ ಆಗಿ ಹೋಗ್ತಾ ಇದೆ ಅಂತ. ಇಲ್ಲಾಂದರೆ ಬೇಸಿಗೆಯಲ್ಲಿ ಕುಡಿಯೋದಕ್ಕೆ ನೀರಿಲ್ಲದಂತಹ ಪರಿಸ್ಥಿತಿಯಲ್ಲಿ ಗಿಡಗಳಿಗೆ ಹಾಕೋದು ಮತ್ತು ಕೆಲಸ ಹೆವಿ ಆಗೋದಿಲ್ವಾ? ಯಾರಾದರೂ ಸಹಾಯಕ್ಕೆ ಬೇಕು ಸರ್ಕಾರದಿಂದ ಅಥವಾ ಮಹಾನಗರ ಪಾಲಿಕೆಯಿಂದ ಏನಾದರೂ ಸಪೋರ್ಟ್ ಬೇಕು ಅಂತ ಅನ್ಸೋದಿಲ್ವಾ?
ಅನಿಸ್ತದೆ. ಆದ್ರೆ ನಾವು
ಯಾಕಂದ್ರೆ ಈಗ ನೋಡಿ, ಪಾರ್ಕ್ಗಳನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ಅಂತ ಯಾರಾದರೂ ಇರ್ತಾರೆ, ಆದರೆ ಇದು ಪಾರ್ಕ್ಗಿಂತ ದೊಡ್ಡದಿದೆ ನಿಜವಾಗಿ ನೋಡೋದಾದ್ರೆ.
ಅದೇ.
Actually, we discuss with the people. What they are telling you, make a society or something like that. Then only we can support. Banks are telling you make a society, something like that, some organization. Then only they can support. But we only two people are there and we don't know.
ಅದೆಲ್ಲ
ಅದೆಲ್ಲ.
ಕಷ್ಟ. Once money thing, everything comes, it will be become bigger than for Maintaining the account and all that.
Something else.
This we are happy. We are morning we are coming and we are working and we don't. You can see him and we are very happy. We don't have to go to any gym or something like that. We are just doing and we are healthy also now.
ಈಗ ನಂತೇಳಿ ನಮಗೆ ಉಂಟಲ್ಲ, ಈಗ ನಾವು ಅವ್ರ ಹತ್ರ ಕೇಳುವುದು ನೀವು ಬರ್ತೀರಂತ, ಅದಕ್ಕೆಲ್ಲ ನಮಗೆ ಇಷ್ಟ, ನಮ್ಗೆ ಎಷ್ಟಾಗ್ತದೆ ನಾವು ಅಷ್ಟನ್ನು ಮಾಡೋದು.
ನಿಜವಾಗ್ಲೂ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. 100, 1000, ಲಕ್ಷ ಅಂತ ಹೇಳೋದಕ್ಕಿಂತ ಬಹುಶಃ ಈ ವಿಡಿಯೋ ನೋಡಿದವರು ಅಥವಾ ನಿಮ್ಮ ಬೇರೆ ವಿಡಿಯೋಸ್ನ ಅಥವಾ ನಿಮ್ಮ ಮಾತುಗಳನ್ನು, ನಿಮ್ಮ ಬಗ್ಗೆ ಬಂದಂತಹ ವಿಚಾರಗಳನ್ನು ಓದುವಾಗ ಅಥವಾ ಇಲ್ಲಿ ಬಂದವರು ಯಾರಾದರೂ ನೋಡಿದ್ರೆ ನಾವು ಕೂಡ ಈ ರೀತಿ ಏನಾದರೂ ಮಾಡಬೇಕು ಅಂತ ಏನಾದರೂ ಒಂದು ಥಾಟ್ ಮೂಡಿದ್ರೆ ಬಹುಶಃ ನಿಮ್ಮ ಒಂದು ಪರಿಶ್ರಮಕ್ಕೆ ಸಾರ್ಥಕತೆ ಬರುತ್ತೆ. ಆಲ್ರೆಡಿ ನೀವು ಅತಿ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದೀರಾ. ಹಾಗೆ ಈ ಸೇವೆಯನ್ನು ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಸ್ವಲ್ಪ ಯಾರಾದರೂ ಗುರುತಿಸಿ ಸಪೋರ್ಟ್ ಮಾಡುವಂಥ ದಿನಗಳು ಕೂಡ ಬಂದರೆ ಇದನ್ನು ಹಸಿರಾಗಿ ಕಾಪಾಡ್ಕೊಂಡು ಹೋಗ್ಬೋದು ಅನ್ನುವಂಥದ್ದು.
We are sure it is a government land. Anything, and because it's a square, correct land. So one day they will decide, okay, we want to construct one apartment, not apartment, one office. At that time, anything can happen. The same way, long back, around in 1990, we planted a lot of plants there. It will almost reach around 15 meter height. One day, what happened? They want to make some building, what Building?
Kabaddi.
Kabaddi complex. And they, before thinking, they removed all plants. And when we asked, they said, okay, we are replanting it. And you know when they replanted? In the May, in the month of May they replanted. As per records, everything is replanted, but none of the tree came up because no, there is no, in the May, where is the water? Nobody is there to put the water, but everything gone. That is a condition.
Planning ಇಲ್ಲದೆ ಮಾಡುವಂತಹ ಯಾವುದೇ ಕೆಲಸ ಆದರೂ ಅದು ಖಂಡಿತ ಯಶಸ್ಸನ್ನು ಕಾಣೋದಿಲ್ಲ ಅಂತ. ಸೊ ನಮ್ಮ ಸಿಟಿ ಕೂಡ ಪ್ಲ್ಯಾನೆಡ್ ಸಿಟಿ ಆಗಬೇಕು ಅಂತಂದರೆ ಅಲ್ಲಿ ಗಾರ್ಡನ್ಗಳು, ಪಾರ್ಕ್ಗಳು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಪರಿಸರ ಇಲ್ಲದೇ ನಾವು ಬೆಳಿತೀವಿ, ಬದುಕ್ತೀವಿ ಅಂತ ನೋಡಿದ್ರೆ ಖಂಡಿತ ಸಾಧ್ಯ ಇಲ್ಲ. ಆಕ್ಸಿಜನ್ ಸಿಲಿಂಡರ್ನ ಬೆನ್ನಿಗೆ ಹಾಕ್ಕೊಂಡು ಓಡಾಡೋದಕ್ಕಂತೂ ನಮ್ಗೆ ಆಗೋದಿಲ್ಲ ಅಲ್ವಾ? ಅದನ್ನಾದರೂ ಯೋಚನೆ ಮಾಡಬೇಕು. ಬಹುಶಃ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ರಾಜಕಾರಣಿಗಳು, ಯಾರಿಗೆಲ್ಲ ಇದನ್ನು ಚೇಂಜಸ್ ಮಾಡೋದಕ್ಕೆ ಸಾಧ್ಯವೋ ಅವ್ರು ಮನಸ್ಸು ಮಾಡಿದ್ರೆ ಏನಾದರೂ ಆಗ್ಬೋದು ಅನ್ನುವಂಥದ್ದು. ಆ್ಯಂಡ್ ನನಗಂತೂ ಖುಷಿ ಆಯಿತು ನಿಮ್ಮ ಜೊತೆಯಲ್ಲಿ ಮಾತಾಡಿ. ನಿಮ್ಮ ಹಾರ್ಡ್ ವರ್ಕ್ ಆ್ಯಂಡ್ ನಿಮ್ಮ ಎಫರ್ಟ್ ಖಂಡಿತ ಅದು ನಿಮಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನನ್ನು ತಂದುಕೊಟ್ಟಿದೆ, ನೋಡುವವರಿಗೆ ಖುಷಿಯನ್ನು ಕೊಡ್ತಾ ಇದೆ. ಇದಕ್ಕಿಂತ ಇನ್ನೂ ಹೆಚ್ಚೇನು ಬೇಕು ಅಂತ. ನಿಮಗೊಂದು ಸೆಲ್ಯೂಟ್ ಸರ್, ಬಿಗ್ ಎಫ್ಎಮ್ನಿಂದ.
Thank you for supporting us. Actually, this will go to thousand, lakhs of people. And only thing is, don't throw the plastic waste outside. Just put in the only in the waste bin. That itself can clean the city. Without, if city is not clean, Their life will become miserable. Because once the waste goes inside the drainage and all, if it blocks, if once waste goes and block the drainages, well, then again something we must have noticed only in the rainy season people started, okay, I'm having fever and all those things.
Yes.
Why it is happening? Because all drainage is getting blocked and there is no means they become dirty. In our this one also, in the body itself, if the waste is not going out, we'll be having lot of issues.
Yes, problems.
The same way, the city, when the drain is not proper, the city is going to die. That is the thing. First drainage, remove the waste plastics, all those things. That is our request.
Yes, ಅದಕ್ಕೆ ಉದಾಹರಣೆ ಅಂದರೆ ಮೊನ್ನೆ ಬಂದಂತಹ ಮಳೆ ಎಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡ್ತು. ಒಂದೆರಡು ಮೂರು ಗಂಟೆ ಮಳೆ ಬಂದರೆ ಎಲ್ಲ ಕಸ ಸಿಕ್ಕಾಕೊಳ್ಳುತ್ತೆ. ಬಹುಶಃ ಇದಕ್ಕೆ ಸರ್ಕಾರವನ್ನು ಮಾತ್ರ ನಾವು ದೂರೋದಲ್ಲ, ನಮ್ಮ ಒಂದು ವೈಯಕ್ತಿಕ ಪಾತ್ರ ಕೂಡ ಇದೆ. ಕಸವನ್ನು ಕಂಡ ಕಂಡಲ್ಲಿ ಬಿಸಾಡುವಂತಹ ಒಂದು ಪದ್ಧತಿಯನ್ನು ನಾವು ಇವತ್ತಿಗೂ ಇಟ್ಕೊಂಡಿದ್ದೇವೆ ಅಂತಂದರೆ ಖಂಡಿತ ಇದನ್ನು ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
No, actually, I can tell. The thing is, people are telling, a corporation will take care. Corporation. What is corporation? We are the corporation. Each and every individual.
Common man should have some responsibility towards it.
Common man, yeah. Because Without us, there is no corporation. Corporation, we are electing somebody and sending for some signing. Somebody should be in some responsible person. But the thing is, they are only right there. Each and every place they cannot come in. Each and every individual can.
They should take their responsibility. Change should begins from ourselves.
From ourselves. That's all.
Yes sir, thank you, thank you very much sir.
Okay. Thank you. Thank you.
ನಿಮಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you, Mangaloreans.
<laughs> Thank you.